ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾವು ಪದ್ಮಾಸನದ ಬಗ್ಗೆ ತಿಳ್ಕೊಳ್ಳೋಣ. ಹೆಸರೇ ಹೇಳೋ ಹಾಗೆ ಪದ್ಮ ಅಂದ್ರೆ ಕಮಲ. ಈ ಆಸನ ಕಮಲಕ್ಕೆ ಹೋಲೋದ್ರಿಂದ ಇದಕ್ಕೆ ಪದ್ಮಾಸನ ಅಂತ ಹೆಸರು. ಲೋಟಸ್ ಪೋಸ್ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಫೌಂಡೇಶನ್ ಪೋಸ್ ಅಂದ್ರೆ ನಾವು ಯೋಗಾಸನ ಕಲಿಬೇಕಾದ್ರೆ ಈ ಆಸನ ನಾವು ಮೊದಲು ಕಲಿಬೇಕು. ಇದು ಸರ್ವರೋಗಕ್ಕೂ ಪದ್ಮಾಸನ ಮದ್ದು ಅಂತ ಕೂಡ ಹೇಳ್ಬೋದು. ಅಷ್ಟು ಇದು ಉಪಯೋಗಕಾರಿ ಆದ ಆಸನ ಆಗಿರುತ್ತೆ. ಹೇಗ್ ಮಾಡೋದು, ಇದ್ರ ಉಪಯೋಗಗಳೇನು ಅನ್ನೋದನ್ನ ನೋಡೋಣ. ಮೊದಲಿಗೆ ತಾಡಾಸನದಿಂದ ವಜ್ರಾಸನ, ನಂತರ ಎಡು ಕಾಲನ್ನ ಮುಂದಕ್ಕೆ ಚಾಚ್ತಾ ದಂಡಾಸನ, ಬೆನ್ನು ನೇರ ಇಟ್ಕೊಳ್ಬೇಕು. ನಂತರ ಬಲಗಾಲನ್ನ ಎಡ ತೊಡೆ ಮೇಲೆ, ಎಡಗಾಲನ್ನ ಬಲ ತೊಡೆ ಮೇಲೆ, ಬೆನ್ನನ್ನ ನೇರ ಮಾಡಬೇಕು. ಎರಡೂ ಕೈನ ಚಿನ್ಮಯ ಮುದ್ರ ಈ ರೀತಿ. ಕಣ್ಣು ಮುಚ್ಚಿರ್ಬೇಕು. ಸಹಜವಾಗಿ 7ರಿಂದ 8 ಬಾರಿ ಉಸಿರಾಟ ಮಾಡಬೇಕು. ಪೂರಕ ಹಾಗೂ ರೇಚಕ. ಈ ಸ್ಥಿತಿನಲ್ಲಿ ನಾವು ಪ್ರಣವ ಮಂತ್ರ ಓಂಕಾರ ಕೂಡ ಹೇಳುವಂಥದ್ದು ಸಣ್ಣದಾಗಿ ಪೂರಕ ಮಾಡಿ ಓ. ನಮಸ್ಕಾರ ಸ್ಥಿತಿಲಿ ಕೂಡ ನಾವು ಪ್ರಣವ ಮಂತ್ರನ ಹೇಳ್ಬೋದು. ನಂತರ ನಿಧಾನವಾಗಿ ಕಣ್ಬಿಡ್ಬೇಕು. ಎರಡು ಕಾಲು ಮುಂದೆ, ಶಿಥಿಲ ದಂಡಾಸನದಲ್ಲಿ ವಿಶ್ರಾಂತಿ. ಮತ್ತೆ ಎಡಗಾಲು ಬಲ ತೊಡೆಯ ಮೇಲೆ, ಬಲಗಾಲು ಎಡ ತೊಡೆಯ ಮೇಲೆ, ಕೈ ಚಿನ್ಮಯ ಮುದ್ರ. ಹೀಗೆ ಅದೇ ಕ್ರಮನ ಮತ್ತೆ ಮುಂದುವರಿಸುವಂಥದ್ದು. ಎರಡು ಕಾಲು ರಿಲೀಸ್ ಮಾಡ್ತಾ ಶಿಥಿಲ ದಂಡಾಸನದಲ್ಲಿ ವಿಶ್ರಾಂತಿ ತಗೊಳ್ಬೇಕು. ಆಸನಗಳಲ್ಲಿ ಅಗ್ರಸ್ಥಾನ ಪದ್ಮಾಸನಕ್ಕಿದೆ. ಬೆನ್ನು ನಾವು ನೇರ ಇಟ್ಕೊಳ್ಳೋದ್ರಿಂದ ನಾವು ನಮ್ಮ ದೇಹ ಹಾಗೂ ಮನಸ್ಸು ಯಾವಾಗ್ಲೂ ಜಾಗೃತವಾಗಿರುತ್ತೆ. ಏಕಾಗ್ರತೆ ಕೂಡ ಹೆಚ್ಚುತ್ತೆ ಈ ಆಸನದಿಂದ. ಮನಸ್ಸಿಗೆ ಶಾಂತಿ, ಸ್ಟ್ರೆಸ್, ಆಂಗ್ಸೈಟಿ ಏನಿದೆ ಅದನ್ನ ದೂರ ಮಾಡ್ಕೊಳ್ಳೋಕೆ ಈ ಆಸನ ತುಂಬಾ ಸಹಕಾರಿಯಾಗುತ್ತೆ. ಧ್ಯಾನ ಅಥವಾ PRANAYAM ಮಾಡಬೇಕು ಅಂತ ಹೇಳಿದ್ರು ಕೂಡ ಬೆನ್ನು ನೇರ ಇಟ್ಕೊಳ್ಳೋಕೆ ಈ ಆಸನ ಸಹಾಯ ಮಾಡೋದ್ರಿಂದ ಇದೇ ಆಸನದಲ್ಲಿ ಅಭ್ಯಾಸ ಮಾಡೋದು ತುಂಬಾ ಉಪಯೋಗಕಾರಿಯಾಗತ್ತೆ.
ಹೊಟ್ಟೆಲಿರ್ತಕ್ಕಂಥ ಬೇಡವಾದ ಬೊಜ್ಜನ್ನ ಇದು ಕರಗಿಸ್ತಾ ಹೋಗುತ್ತೆ. ಯಾವುದೇ ರೀತಿ ಹೊಟ್ಟೆಲಿರುವ ದೋಷಗಳನ್ನು ಕೂಡ ನಿವಾರಣೆ ಮಾಡ್ತಾ ಹೋಗುತ್ತೆ. ಜೀರ್ಣಕ್ರಿಯೆಗೂ ಇದು ತುಂಬಾ ಸಹಾಯಕವಾಗುತ್ತೆ. ಜಠರ ಹಾಗೂ ಗುಲ್ಮ ಭಾಗಗಳಿಗೂ ಇದು ಒಳ್ಳೆಯ ವ್ಯಾಯಾಮ ಕೊಡುತ್ತೆ. ಅದರಿಂದ ಆ ಭಾಗಗಳ ಚಟುವಟಿಕೆ ಕೂಡ ಇದರಿಂದ ಚುರುಕಾಗುತ್ತೆ. ಹಾಗಾಗಿ ಇದರಲ್ಲಿ ತುಂಬಾ ಉಪಯೋಗಗಳಿದೆ ಪದ್ಮಾಸನದಲ್ಲಿ. ಹಾಗಾಗಿ ದಿನನಿತ್ಯ ನಾವು ಇದನ್ನ ಕ್ರಮಬದ್ಧವಾಗಿ ಅಭ್ಯಾಸ ಮಾಡೋಣ. ಧನ್ಯವಾದಗಳು.